ತುಂಬಾ ಜನ ಕೇಳ್ತಿದ್ದಿದ್ ರಿಕ್ವೆಸ್ಟ್, ಮೇಡಮ್ ಯಾವಾಗ್ಲೂ ಪ್ಯೂರೇ ಇಟ್ಟಿದ್ರೆ ನಮಗೆ ಎಷ್ಟೊಂದು ತೊಗೊಳಕ್ಕಾಗತ್ತೆ ಕ್ರೇಪಲ್ಲಿ ಕಂಚಿಲಿ, ಏನಾದ್ರೂ ಫ್ಯಾನ್ಸಿ ಕೊಡಿ ಸ್ವಲ್ಪ ಒಳ್ಳೆ ಡಿಸೈನರ್ ಅಂತ ಹೇಳ್ಬಿಟ್ಟು ನಿಮ್ಗೋಸ್ಕರ ತರಿಸಿದೀನಿ. ಸಕ್ಕತ್ತಾಗಿದೆ, ಹ್ಯಾಂಡ್ ವರ್ಕ್ ಅಲ್ಲಿರೋದು ಕ್ರಶ್ ಸ್ಯಾರೀಸ್. ಸೊ ಜಸ್ಟ್ ಬಂದಿದೆ ಈಗ. ಏನ್ ಸಕ್ಕತ್ತಾಗಿದೆ ಅಂದ್ರೆ ಹ್ಯಾಂಡ್ ವರ್ಕ್ ನೀವು ಹತ್ರದಿಂದ ನೋಡ್ ಬನ್ನಿ. ಸ್ಕ್ಯಾಲೋಪ್ ಬಾರ್ಡರ್ ಇದೆ. ಸೊ ತುಂಬಾ ಚೆನ್ನಾಗಿ ಹ್ಯಾಂಡ್ ವರ್ಕ್ ಆಗಿದೆ. ಈಗ ನಾನು ತೋರಿಸ್ತಾ ಇರೋದು ಲೈಟ್ ಬೇಬಿ ಪಿಂಕ್ ಕಲರ್. ಇದು ನಾನು ಸಿಂಗಲ್ ಹಾಕಿದ್ದೀನಿ ನಿಮ್ಗೆ. ಇಲ್ಲಿ ಎರಡು ಮೂರ್ ಲೇಯರ್ ಬಿದ್ದ ನಿಮ್ಗೆ ಆಕ್ಚುಯಲ್ ಕಲರ್ ಹೆಂಗ್ ಗೊತ್ತಾಗತ್ತೆ, ಅದು ಆಕ್ಚುಯಲ್ ಕಲರ್ ಬರುತ್ತೆ ಪಿಂಕ್ ಕಲರ್, ಬೇಬಿ ಪಿಂಕ್ ಅಲ್ಲಿ. ಸೊ ಇದು ಪಲ್ಲು ರಿಚ್ ಆಗಿದೆ. ನನ್ಗಂತೂ ಸಖತ್ ಲೈಕ್ ಆಗ್ತಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ರೆ ನೀವು ಒಳ್ಳೆ ಪಾರ್ಟೀಸ್ ರಿಸೆಪ್ಷನ್ಗೆಲ್ಲ ಹಾಕ್ಬೋದು, ತುಂಬಾ ಚೆನ್ನಾಗಿದೆ. ಕ್ರಶ್ ಮೆಟೀರಿಯಲ್ ಅಲ್ಲಿ ಅಂಡ್ ಸ್ಯಾರಿ ಪೂರ್ತಿ ಈ ತರ ನಿಮ್ಗೆ ಮೋಟಿವ್ಸ್ ಕೂಡ ಇದೆ. ಇದು ಕೂಡ ನಿಮ್ಗೆ ಹ್ಯಾಂಡ್ ವರ್ಕ್ ಆಗಿರೋದು. ಇದು ಬಂದಿರೋದೆಲ್ಲ ಪೇಸ್ಟಲ್ ಶೇಡ್ಸ್. ಅಂಡ್ ಬ್ಲೌಸ್ ತೋರಿಸ್ತೀನಿ, the best part, ನಂಗೆ ಸಖತ್ ಲೈಕ್ ಆಯ್ತು ಇದು ಕೂಡ. ಇದು ಬ್ಲೌಸ್. ಸೊ ನಿಮ್ಗೆ ಈ ತರ ನೆಕ್ ಎಂಬ್ರಾಯ್ಡ್ರಿ ಅಂಡ್ ಸ್ಯಾರಿ ಇಲ್ಲಿ ಈ ತರ ಪೂರ್ತಿ ಮೋಟಿವ್ಸ್ ಇದೆ ಬ್ಲೌಸ್ ಅಲ್ಲಿ. ಅಂಡ್ ಇದು ಸ್ಲೀವ್ಸ್, ಸ್ಲೀವ್ಸ್ ಅಲ್ಲೂ ಕೂಡ ನಿಮ್ಗೆ ಎಂಬ್ರಾಯ್ಡ್ರಿ ಇದೆ. ಬ್ಯೂಟಿಫುಲ್ ಸ್ಯಾರಿ, ಬ್ಯೂಟಿಫುಲ್. ತುಂಬಾ ಲಿಮಿಟೆಡ್ ಪೀಸಸ್ ಇದೆ. ಸೊ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕಿಂಗ್ ಮಾಡ್ಕೋಬೇಕು. ಇದನ್ನೆಲ್ಲ ನಾನು ಸಾಮಾನ್ಯ ಇದನ್ನೆಲ್ಲ ಜಾಸ್ತಿ ಹಾಕ್ತಿರ್ಲಿಲ್ಲ, but but on customers request and demand ನಾನು ಈ ಸ್ಯಾರೀಸ್ನೆಲ್ಲ ಪೋಸ್ಟ್ ಮಾಡ್ತಾ ಇರೋದು. ಸೊ ಇಷ್ಟ ಆಯ್ತು ಅಂದ್ರೆ ಬೇಗ ಬುಕಿಂಗ್ ಮಾಡಿ. ಇದ್ರಲ್ಲಿ ಏನ್ ಕಲರ್ಸ್ ಇದೆ ಇವಾಗ ತೋರಿಸ್ತೀನಿ. ನಾನು ಫಸ್ಟ್ ತೋರಿಸ್ತಾ ಇರೋದು ಬೇಬಿ ಪಿಂಕ್ ಕಲರ್. ಸೊ ನೀವು ಕಲರ್ಸ್ ಏನಾರ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಯಾವ ಕಲರ್ ಸ್ಪೆಸಿಫಿಕ್ ಆಗಿ ಕೇಳಿ ಆಮೇಲೆ ಬುಕಿಂಗ್ ಮಾಡ್ಕೊಳ್ಳಿ. First baby pink colour, next pista green. Clear ಆಗಿದೆಯಾ? ಪಿಸ್ತಾ ಗ್ರೀನ್ ಇದೆ, ಸೇಮ್ ಅದೇ ರೀತಿನೇ hand work, scallop border and motifs ಇರೋ ಅಂಥದ್ದು. ಸೊ ಅದಾದ್ಮೇಲೆ ನೆಕ್ಸ್ಟ್ ವಾವ್, ಸಖತ್ತಾಗಿರೋದು blue colour, light blue shade ಇದೆ, ಒಂಥರ ಅಕ್ವಾ ಬ್ಲೂ ತರ ಬ್ಯೂಟಿಫುಲ್ ಇದೆ ಬ್ಲೂ ಕಲರ್. ಸೊ ಅದಾದ್ಮೇಲೆ ಆಫ್ ವೈಟ್, ಲವ್ಲಿ ಆಗಿದೆ ಇದು ಕೂಡ. ಅಂಡ್ ನೆಕ್ಸ್ಟ್ ಇದು ಪೀಚಿಶ್ ಪಿಂಕ್. ನಾ ಫಸ್ಟ್ ತೋರಿಸಿದ್ದು ಬೇಬಿ ಪಿಂಕ್, ಇದು peachish pink. Super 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 ಆಗಿದೆ. ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಬುಕಿಂಗ್ ಮಾಡ್ಕೊಳ್ಳಿ. ಪ್ರೈಸ್ ಬಂದು ಫೈವ್ ತೌಸಂಡ್ ಫೈವ್ ಥರ್ಟಿ ಆಗುತ್ತೆ, ಐದ್ ಸಾವಿರದ ಐನೂರ ಮೂವತ್ತು ರೂಪಾಯಿ ಈ ಸೀರೆಗಳು. ಏನಕ್ಕೆ ಅಷ್ಟು ಕಾಸ್ಟ್ ಅಂದ್ರೆ ಹ್ಯಾಂಡ್ ವರ್ಕ್ ಆಗಿದೆ ಸ್ಯಾರಿ ಪೂರ್ತಿ. ಸೊ ಹ್ಯಾಂಡ್ ವರ್ಕ್ ಅಂದ ತಕ್ಷಣ, ಕೈ ಕೆಲಸ ಅಂದ ತಕ್ಷಣ ಆಬ್ವಿಯಸ್ಲಿ ಪ್ರೈಸ್ ಜಾಸ್ತಿ ಆಗುತ್ತೆ. ಮೆಟೀರಿಯಲ್ ಅಷ್ಟೇ ತುಂಬಾ ಸ್ಮೂತ್ ಇದೆ ಕ್ರಶ್ ಫ್ಯಾಬ್ರಿಕ್ ಅಲ್ಲಿ ಫ್ಯಾಬ್ರಿಕ್ ಅಲ್ಲಿ. ಸೊ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.